ಈಗ ಈ ಥರ ಅವಾಗವಾಗ ಸೇರೋದು ಒಳ್ಳೇದು, ಹೆಲ್ತಿಯಾಗಿ ಒಳ್ಳೇದು ಅಲ್ಲ ನಾರಾಯಣ ಸ್ವಾಮಿ?
ಹೌದು, ಒಳ್ಳೆ ದೋಸೆ.
ಹಾ,
ದೋಸೆಗಿಂತ ದೋಸೆಗಿಂತ ಒಂದು ಇದು
ಎನರ್ಜಿ ಬರುತ್ತೆ.
ಎನರ್ಜಿ ಎಲ್ಲ ಸ್ನೇಹಿತರ ಮುಖ ನೋಡ್ದಂಗಾಯ್ತು.
ಹಾ,
ಇದು ಅಂದ್ರೆ ಗೌರವ ಕೊಡೋದು, ಯಾವ್ದಾನ ಒಂದು ಸಿಕ್ಕಿದಾಗ ಗೌರವ ಕೊಡೋದು.
ನಮಗೆ ಒಂಬತ್ತು ತೊಂಬತ್ತ ಹದಿನಾರು ಎರಡ್ ಸಾವಿರದ ಹದಿನಾರರಲ್ಲಿ ಸವಿತಾ ಸಮಾಜ ನಿಗಮ ಸರ್ಕಾರ ಮೊದಲನೇ ವಿಶ್ವಕರ್ಮ ನಿಗಮದ ಅಧ್ಯಕ್ಷರಾಗಿ ಮೊದಲನೇದು ಮಾಡಿದ್ದು. ಅವಾಗಲೇ ನೋಟ್ ಬ್ಯಾನ್ ಅಂತ ಕಾಣುತ್ತೆ.
ಹದಿನೇಳು ನೋಟ್ ಬ್ಯಾನ್ ಹದಿನೇಳು.
ಹಾ, ಮೂರನೇ ತಾರೀಕು ಚಾರ್ಜ್ ತಗೊಂಡಿದ್ದು, ಎಂಟನೇ ತಾರೀಕು ನೋಟ್ ಬ್ಯಾನ್ ಆಗಿದೆ. ಆ ನಿಗಮದ ಮೊದಲನೇ ಸಮಾಜದ ಮೊದಲನೇ ನಿಗಮದ ಅಧ್ಯಕ್ಷರಾದಂಥ ಶ್ರೀಮತಿ ಇವತ್ತಿನ ರಾಜ್ಯ ಚುನಾವಣೆ ಅವರ ಸಮಾಜದಲ್ಲಿ ವಿಶ್ವಕರ್ಮ ಸಮಾಜದ ರಾಜ್ಯ ಪರಿಷತ್ತಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಸತ್ಯವತಿ ಅವರೇ, ಇನ್ನೋರ್ವ ಜಂಟಿ ಕಾರ್ಯದರ್ಶಿಯಾಗಿ ನಮ್ಮ ಆರ್ ಎಸ್ ಎಸ್ಸಿನ ಸಂಘ ಪರಿವಾರದಲ್ಲಿ ಮತ್ತು ನಮ್ಮ ಭಾಜಪದ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಸಮಾಜದ ಮುಖ್ಯ ಮೊನ್ನೆ ತಾನೇ ಕಾಳಿಕಾಂಬ ದೇವಸ್ಥಾನ ಪ್ರತಿಷ್ಠಾಪನೆಗಾಗಿರ್ಬೋದು, ನಾಗಲಿಂಗೇಶ್ವರ ದೇವಸ್ಥಾನದ ಕುಂಭಾಭಿಷೇಕ ಆಗಿರ್ಬೋದು, ಕುಮಾರಸ್ವಾಮಿ ಲೇಔಟು ಕಾಮಾಕ್ಷಮ್ಮ ದೇವಸ್ಥಾನದಾಗಿರ್ಬೋದು, ಈ ಥರ ಒಂದು ಸಮಾಜಮುಖಿ ಕೆಲಸವನ್ನು ಮಾಡ್ಕೊಂಬರ್ತಾ ಇರ್ತಕ್ಕಂಥ ನಮ್ಮ ನಮ್ಮ ಒಡನಾಟದಲ್ಲಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ನಮ್ಮ ಇನ್ನೋರ್ವ ಒಬ್ಬ ಸಮಾಜದ ಮುಖಂಡರು ಗೌಡನಪಾಳ್ಯದಲ್ಲಿ ಅವರೇ ಹೋದಂಥ ಒಂದು ಯಾರೇನು ದುರ್ಗಾ ದೇವಿಯ ದೇವಸ್ಥಾನದ ಮುಂಚೂಣಿಯಲ್ಲಿರ್ತಕ್ಕಂಥ ವೆಂಕಟೇಶ್ ಅವರೇ, ಹನುಮಂತೇಗೌಡ್ರೆ, ವಿಶ್ವನಾಥ್ ಅವರೇ, ನಾರಾಯಣ ಸ್ವಾಮಿ ಅವರೇ, ವೆಂಕಟೇಶ್ ಅವರೇ, ನಮ್ಮ ಕೆ ವಿ ಕೆ ಸುವರ್ಣ ರಂಗಮಂದಿರದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ನಮ್ಮ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿಶಂಕರ್ ಅವರೇ, ನಮ್ಮ ಕೃಷ್ಣಪ್ಪನವರೇ, ಯಾದವ ಸಂಘದ ಮುಖಂಡ ಕೃಷ್ಣಪ್ಪನವರೇ, ಪರಮೇಶ್ವರ್ ಗುಪ್ತಾ ಅವರೇ, ಮಂಜೇಗೌಡ್ರೆ, ಮೂಗೂರವರೇ, ಕಾಂಗ್ರೆಸ್ಸಿನ ಯಾವತ್ತು ಯಾವತ್ತು
ಹಾ, ಇಬ್ರು ಒಂದೇ ಆಯ್ತು.
ಇಲ್ಲಿ ಇಲ್ಲೂ ಮಾಡ್ಬಿಡೋಣ. ಉತ್ತಮವಾದಂಥ ಇವತ್ತು ಕಾಮಾಕ್ಷಿ ಕಾಳಿಕಾಂಬ ದೇವಾಲಯ ಪ್ರತಿಷ್ಠಾಪನೆಗಾರ ಅವ್ರದ್ದೇ ಒಂದು ಮುಂಚೂಣಿ ಇದೆ, ಅವ್ರ ಪಾತ್ರ ಜಾಸ್ತಿ ಇದೆ. ಆ ಒಂದು ಉದ್ದೇಶ. ಮತ್ತು ಎಪ್ಪತ್ತ್ಮೂರು ವರ್ಷಕ್ಕೆ ನಮ್ಮ ಜೊತೆಲೆ ಲವಲವಿಕೆಯಿಂದ ಓಡಾಡ್ಕೊಂಡು ನಮ್ಮ ಜೊತೆ ಮಧ್ಯದಲ್ಲಿ ಜೀವನ ನಡೆಸ್ತಾ ಇರ್ತಕ್ಕಂಥ ಮರಿಯಾಚಾರ್ಯ ಅವ್ರಿಗೆ ಎಪ್ಪತ್ತ್ಮೂರು ವರ್ಷ ಅಂತ ಗೊತ್ತಾಯ್ತು. ಅದಕ್ಕೆ ನಮ್ಮೆಲ್ಲ ಕೃಷ್ಣ ಗ್ರಾಂಡ್ ಸ್ನೇಹ ಕೂಟದ ಎಲ್ಲ ಅಭಿನಂದನೆ ಸಲ್ಲಿಸ್ತೀವಿ. ಇದ್ರ ಜೊತೆಯಲ್ಲಿ ನಮ್ಮ ಚಂದ್ರು, ನಮ್ಮ ಪದ್ಮನಾಭನಗರ ಕ್ಷೇತ್ರದ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಚಂದ್ರು ಸುಮಾರು ವರ್ಷಗಳಿಂದ ಸಾರ್ವಜನಿಕ ಸೇವೆಯಲ್ಲಿ ಜೊತೆ ತೊಡಗಿಸಿಕೊಂಡು ಇವತ್ತು ಅವರ ವಿಶ್ವಕರ್ಮ ಸಮಾಜದ ಜಂಟಿ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಅವರಿಗೆ ಮತ್ತೆ ನಮ್ಮ ಸತ್ಯವತಿ ಮೊದಲನೇ ಗೊತ್ತಿದ್ದಂಗೆ ಮೊದಲನೇ ವಿಶ್ವಕರ್ಮ ನಿಗಮದ ಸರ್ಕಾರದ ಅಧ್ಯಕ್ಷರಾಗಿ ಕೆಲಸ ಮಾಡಿ ಇವತ್ತು ಸಮಾಜದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಸಮಾಜಕ್ಕೆ ಕೆಲಸ ಮಾಡಕೊಂಡಿರ್ತಕ್ಕಂಥ ಶ್ರೀಮತಿ ಸತ್ಯವತಿ ಸೇರಿ ಅಭಿನಂದನೆ ಸಮಾರಂಭವನ್ನು ಮಾಡಿ ಹೇಳಿ ನಮ್ಮ ಸಮಾಜದ ಮುಖಂಡರಾದ ನಂಜುಂಡ ಪ್ರಸಾದ್ ಅವರು ಮತ್ತೆ ರವಿಶಂಕರ್ ರವಿ ಅವರು, ನಾರಾಯಣ ಸ್ವಾಮಿ ಅವರು, ವೆಂಕಟೇಶ್ ಅವರು, ನಮ್ಮ ಎಲ್ಲ ಮುಖಂಡರು ಕೇಳುವ ತೀರ್ಮಾನ ಮಾಡಿದಾಗ ಇವತ್ತು ಅವ್ರಿಗೆ ಅಯ್ಯಣ್ಣಾಚಾರ್ಯ ಇರ್ಬೋದು, ಮಾಲಿಂಗಂ ಇರ್ಬೋದು, ಎಲ್ಲರೂ ಮಾಡಬೇಕು ಅಂತ ಹೇಳಿ ಇವತ್ತು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನನಗೊಂದು ಸಂತೋಷ. ಅವ್ರು ಒಳ್ಳೆ ಸಮಾಜಕ್ಕೆ ಒಳ್ಳೆ ಕೆಲಸ ಆಗಲಿ, ಒಳ್ಳೆ ಕೆಲಸ ಸಮಾಜಮುಖಿ ಕೆಲಸ ಇನ್ನೂ ಹೆಚ್ಚು ಹೆಚ್ಚು ಮಾಡ್ಲಿ ಅಂತೇಳಿ ಇದೊಂದು ಒಂದು ಪ್ರೇರಣೆ ಅಂತ.
ಆ ಕಡೆ ಆ ಕಡೆ ಪೈಸೆ ಅಲ್ಲಿ ಅಲ್ಲಿ ಅವರೆಲ್ಲ ಬ ಬರ್ಬೇಕು.
ಆಯ್ತು. ಆಯ್ತು.